ಡ್ರಿಂಕ್ಸು ಅಷ್ಟೇ, ನಾವು ಬೀಡಿ ಸಿಗರೇಟು ಅಂತೀವಿ. ನೂರಾರು ವಸ್ತುಗಳಲ್ಲಿ ಇರ್ತವೆ. ನಶೆಯನ್ನು ತೆಗೆದುಕೊಳ್ತಕ್ಕಂಥದ್ದು, ಅಡಿಕ್ಟ್ ಆಗ್ತಕ್ಕಂಥದ್ದು, ಆ ಮೂಲಕ ಸಮಾಜಘಾತಕ ಶಕ್ತಿಗಳ ಜೊತೆ ಕೈ ಜೋಡಿಸ್ತಕ್ಕಂಥದ್ದು, ಸಮಾಜ ಪೀಡಿತರಾಗ್ತಕ್ಕಂಥದ್ದು. ಈ ಥರ ಅಡಿಕ್ಟ್ ಆಗ್ಬಿಟ್ರೆ ಅವ್ರನ್ನೆಲ್ಲ ನೀವು ನೋಡಿದ್ರಿ, ಊರಲ್ಲಿ ಬೀದಿಗಳಲ್ಲಿ ತುಂಬ ಕುಡುಕರಿರ್ತಾರೆ ಅಥವಾ ಡ್ರಗ್ಸ್ ಅಡಿಕ್ಟ್ ಇರ್ತಾರೆ. ತುಂಬ ಬರೀ ತೊಂದರೆ ಕೊಡೋದೇ ಅವ್ರದ್ದು ಕೆಲಸಗಳಾಗ್ತದೆ. ಮನೇಲೂ ನೆಮ್ಮದಿಯಾಗಿರಲ್ಲ ಅವರು, ಅವ್ರ ಮನೆಯವ್ರಿಗೂ ನೆಮ್ಮದಿಯಾಗಿರೋಕೆ ಬಿಡಲ್ಲ, ಸಮಾಜದಲ್ಲಿ ಬೇರೆಯವ್ರಿಗೂ ಕೂಡ ನೆಮ್ಮದಿ ಬಿಡಲ್ಲ. ಹಾಗಾಗಿ ಆ ಥರದ್ದೆಲ್ಲ ಆಗ್ತದೆ. ಯಾಕೆ ಅಂತಂದರೆ ಈ ಥರದಲ್ಲಿ ಅಡಿಕ್ಟ್ ಆಗಿರ್ತಾರೆ. ಆ ನಿಟ್ಟಿನಲ್ಲಿ ಈ ಸರ್ಕಾರನೇ ಈ ಥರದ್ದೊಂದು ಕಾರ್ಯಕ್ರಮ ಮಾಡಿ ಪಂಚಾಯಿತಿಗಳಲ್ಲಾಗ್ಬೋದು, ಶಾಲಾ ಕಾಲೇಜುಗಳಲ್ಲಿ ಒಂದು ಅರಿವನ್ನು ಮೂಡಿಸ್ಬೇಕು. ಮುಂದೆ ಆ ಥರದ್ದು ಘಟನೆ ಆಗಬಾರ್ದು, ಮಕ್ಕಳು ಅದಕ್ಕೆ ಅಡಿಕ್ಟ್ ಆಗಬಾರ್ದು. ತಿಳುವಳಿಕೆ ಕೊಟ್ಟರೆ ಎಷ್ಟೋ ಮಕ್ಕಳು ಅದರಿಂದ ಹೊರಬರ್ತವೆ, ಅದಕ್ಕೆ ಹೋಗಲ್ಲ ಅಂತಕ್ಕಂಥ ಉದ್ದೇಶದಿಂದ ಈ ಕಾರ್ಯಕ್ರಮಗಳನ್ನು ಆರೋಗ್ಯ ಇಲಾಖೆಯವರು ಮತ್ತು ನಮ್ಮ ಇಲಾಖೆಯವರು, ಪಂಚಾಯಿತಿಯವರು ಎಲ್ಲ ಸೇರಿ ಮಾಡ್ತಾಯಿದ್ವಿ. ಇವತ್ತು ಈ ಶಾಲೆಯಲ್ಲಿ ಮಕ್ಕಳಿಗೆ, 8, 9 ತರಗತಿ ಮಕ್ಕಳಿಗೆ ಮಾಡಿರ್ತಕ್ಕಂಥ ತುಂಬ ಒಳ್ಳೆಯದು ಕಾರ್ಯಕ್ರಮ ಇದು. ಇದನ್ನು ಫಾಲೋ ಮಾಡಿ ಮಕ್ಕಳೇ, ಯಾರು ಕೂಡ ಯಾವುದೇ ಕೆಟ್ಟ ಚಟಗಳಿಗೆ ಬಲಿಯಾಗಬಾರ್ದು. ಅಂಥ ಪರಿಸ್ಥಿತಿಗಳು ತುಂಬ ಸಂದರ್ಭದಲ್ಲಿ ಬಂದ್ಬಿಡ್ತವೆ. ನಾವು ಎಚ್ಚೆತ್ಕೋಬೇಕು. ಅವಾಗ ಎಚ್ಚೆತ್ಕೊಂಡು ನಾವು ಅದರಿಂದ ಹೊರ ಬಂದ್ಬಿಟ್ರೆ ಉತ್ತಮವಾದಂಥ ಜೀವನವನ್ನು ರೂಪಿಸ್ಕೋಬೋದು, ಬದುಕನ್ನು ಕಟ್ಕೋಬೋದು, ಒಂದು ಒಳ್ಳೆಯ ಸತ್ಪ್ರಜೆಯಾಗಿ ಬಾಳಬೇಕು, ಯಾರಿಗೂ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಕಾರ್ಯಕ್ರಮ ಒಳ್ಳೆಯದಾಗಿದೆ. ಎಲ್ಲ ಅರಿವು ಮಕ್ಕಳಿಗೆ ತಿಳುವಳಿಕೆ ಬಂದಿದೆ. ಆ ಮೂಲಕ ಅವರು ಕೂಡ ನೀವು ಅಷ್ಟೇ ತಿಳ್ಕೊಂಡ್ರೆ ಆಗಲ್ಲ, ನೀವು ನಿಮ್ಮ ಕುಟುಂಬದಲ್ಲಿ ಮತ್ತು ನಿಮ್ಮ ಮನೆಗಳಲ್ಲಿ ಅಕ್ಕ ಸಹೋದರ ಸಹೋದರಿಯರಿಗೆಲ್ಲ ಮಾಹಿತಿಗಳನ್ನು, ತಿಳುವಳಿಕೆಗಳನ್ನು ಕೊಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಚೆನ್ನಾಗಿ ಆಯೋಜನೆ ಆಗಿದೆ. ಮುಖ್ಯ ಶಿಕ್ಷಕರು ಎಲ್ಲ ರೀತಿ ಸಹಕಾರವನ್ನು ಕೊಟ್ಟಿದ್ದಾರೆ. Thank you.